ಹಲೋ ನಂದೀಶ್, ಎಲ್ಲಿದ್ಯಾ?
ಭವ್ಯ, ಹೇಳು ಭವ್ಯ. ನಾನು ಅದೇ ಇಲ್ಲೇ ಮನೇಲಿದ್ದೀನಿ, ಏನಾಯಿತು?
ಏನಿಲ್ಲ, ಅವ್ರು ನೋಡ್ತಾ ವರುಣ್ ಸಿಕ್ಕಿದ್ನಾ? ಮಾತಾಡ್ಸ್ತಾ ಏನು ಅಂತ ಕೇಳೋಣ ಅಂತ ಮಾಡಿದೆ. ನೋಡ್ತೀಯಾ, ಮೀಟ್ ಮಾಡ್ದ್ಯಾ ಅವನ್ನ?
ಹಾಂ ಹಾಂ ಮೀಟ್ ಮಾಡಿದೆ. ಸರಿಯಾಗಿ ಹೆದರ್ಸ್ಬಿಟ್ಟು ಬಂದಿದ್ದೀನಿ ಅವನಿಗೆ. ಆಲ್ರೆಡಿ ಹೆದರ್ಕೊಬಿಟ್ಟಿದ್ದಾನೆ ಅವನು.
ಹೌದಾ? ಹ್ಞೂ ಸರಿ ಆಯಿತು, ಅದೇ ಥರ ಮೇಂಟೈನ್ ಮಾಡು. ಅವನಿಗೆ ಒಂದು ಕ್ಷಣ ನೆಮ್ಮದಿಯಾಗಿರ್ಬಾರ್ದು, ಆ ಥರ ನೋಡ್ಕೊ ಆಯಿತಾ?
ನೀನೇನು ತಲೆ ಕೆಡ್ಸ್ಕೊಬೇಡ ಭವ್ಯ, ಅವ್ನಿಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ. ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ನೋಡ್ಕೋತೀನಿ. ಎಲ್ಲಿದ್ಯಾ ನೀನು?
ನಾನು ಆಫೀಸಲ್ಲಿ ಇದ್ದೀನಿ ಕಣೋ, ಆ, ಅದಕ್ಕೆ ಮಾಡಿದೆ ಏನು ಮೀಟ್ ಮಾಡಿದ್ಯಾ ಏನು ಅಂತ. ಆಯಿತು ಸರಿ, ಏನಾದರೂ ಇದ್ರೆ ನಂಗೆ ಕಾಲ್ ಮಾಡು ಆಯಿತಾ?
ಹಾಂ ಹಾಂ ಮಾಡ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ನಾನೀಗ ಅಲ್ಲೇ ಹೋಗ್ತಾ ಇದ್ದೀನಿ ಅವ್ರ ಮನೆಗೆ. ಇನ್ನೊಂದು ಸ್ವಲ್ಪ ಸರಿ ಎದುರಿಸ್ಬಿಟ್ಟು ಬರ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ. ಈಗ ಆಲ್ರೆಡಿ ಅವನು ತಲೆ ಕೆಡ್ಸ್ಕೊಬಿಟ್ಟಿದ್ದಾನೆ. ಯಾರು ಇವನು, ಈ ನನ್ನ ಬಗ್ಗೆ ಇವ್ನಿಗೆ ಹೆಂಗೆ ಗೊತ್ತು, ಏನು ಇಲ್ಲೇ ಇದ್ದಾನಲ್ಲ ಅಂತ ಈಗ ತುಂಬ ತಲೆ ಕೆಡ್ಸ್ಕೊಬಿಟ್ಟಿದ್ದಾನೆ ನಿನ್ನೆಯಿಂದ. ನಿನ್ನೆನೇ ಸರಿಯಾಗಿ ಕೊಟ್ಟು ಬಂದಿದ್ದೀನಿ. ನೀನೇನು ಯೋಚನೆ ಮಾಡಬೇಡ, ನಾನು ಫೋನ್ ಮಾಡ್ತೀನಿ ಏನಾದರೂ ಇದ್ದರೆ, ಆಯಿತಾ? ನೀನು ವರ್ಕ್ ಮಾಡು, ಆಯಿತು, ಬಾಯ್.
ಹೇಗಿದೆ ವರುಣ್ ನಮ್ಮೂರು? ನಿಮಗೆ ಇದೆಲ್ಲ ತೋರಿಸ್ಕೊಂಡು ಹೋಗೋಣ ಅಂತಾನೆ ಕರ್ಕೊಂಡು ಬಂದೆ. ಚೆನ್ನಾಗಿದೆಯಾ? ಹಳ್ಳಿ ಅಂದರೆ ಹಿಂಗೆ ತುಂಬ ಚೆನ್ನಾಗಿರುತ್ತೆ, ಫುಲ್ ಹಸಿರು ಹಸಿರಾಗಿ ಯಾವಾಗಲೂ ಖುಷಿ ಖುಷಿಯಾಗಿರ್ಬೋದು ಇಲ್ಲಿದ್ರೆ ಗೊತ್ತಾ? ಸಿಟಿ ಥರ ಯಪ್ಪ ಟ್ರಾಫಿಕ್ಕು ಆ ಟೆನ್ಷನ್ನು ಏನೂ ಇರಲ್ಲ ಇಲ್ಲಿದ್ರೆ, ಆರಾಮಾಗಿರ್ಬೋದು.
ಹೌದು ನವ್ಯ, ಇದೆಲ್ಲ ನೋಡ್ತಾ ಇದ್ರೆ ಇಲ್ಲೇ ಇದ್ಬಿಡೋಣ ಅನ್ಸುತ್ತೆ. ಆ ಕೆಲಸ ಅದೆಲ್ಲ ಯಾವ ಟೆನ್ಷನ್ ಎಲ್ಲ ಯಾರಿಗೆ ಬೇಕಲ್ವಾ, ಆರಾಮಾಗಿ ಇಲ್ಲೇ ಇದ್ಬಿಡೋಣ ನವ್ಯ.
ಏನು ಹೇಳ್ತಿದ್ಯಾ ವರುಣ್, ತಲೆಗೆಲ್ಲ ಕೆಟ್ಟಿದ್ಯಾ ನಿಂಗೆ? ಅಷ್ಟೊಂದು ಕಂಪ್ನಿಗಳು, ಅಷ್ಟು ದೊಡ್ಡ ಮನೆ, ಅಷ್ಟು ಆಸ್ತಿ ಅಂತಸ್ತೆಲ್ಲ ಬಿಟ್ಟು ಈ ಹಳ್ಳಿಲಿ ಇರ್ತೀಯ? ನಾನೆಂದು ಸುಮ್ಮನೆ ತಮಾಷೆಗೆ ಹೇಳಿದಷ್ಟೇ. ನೀನು ಇಲ್ಲಿರೋ ಪ್ಲಾನ್ ಎಲ್ಲ ಮಾಡಬೇಡಪ್ಪ. ಆದಷ್ಟು ಬೇಗ ನಿಮ್ಮ ನಿಮ್ಮ ಮನೆಗೆ ಹೋಗಿ ಸೆಟ್ಲ್ ಆಗಬೇಕು, ಅದ್ರ ಬಗ್ಗೆ ಯೋಚನೆ ಮಾಡು ಆಯ್ತಾ?
ಆಯ್ತಮ್ಮ, ಆಯ್ತು. ಓಹೋ, ಏನಪ್ಪ ಗಂಡ ಹೆಂಡ್ತಿರಿಬ್ರು ಫುಲ್ ವಾಕ್ ಮಾಡ್ತಾ ಇದ್ದೀರಾ ಏನು? ಏನು ನವ್ಯ, ನಮ್ಮ ಹಳ್ಳಿ ಹೆಂಗಿದೆ ಅಂತ ತೋರಿಸ್ತಿದ್ಯಾ ನಿಮ್ಮ ಯಜಮಾನ್ರಿಗೆ?
ಹೌದು ನಂದೀಶ, ಅವ್ರಿಗೆ ಸಿಟಿಲಿ ಇದ್ದವರಲ್ವಾ, ಹಳ್ಳಿ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ.
ಹಾಂ ತೋರಿಸು ತೋರಿಸು. ಥೂ, ಈ ನನ್ನ ಮಗ ಯಾರಪ್ಪ, ಇದ್ಯಾಕೆ ಹಿಂಗೆ ನನ್ನ ಬೆನ್ನಿಂದ ಬಿದ್ದವ್ ನಿಂಗೆ? ಥೂ, ಈ ನನ್ನ ಮಗನಿಂದ ನೆಮ್ಮದಿನೇ ಇಲ್ವಲ್ಲ ನನಗೆ. ಹೆಂಗೋ ಆರಾಮಾಗಿ ಇದ್ದೋಗೋಣ ಒಂದು ಮೂರು ದಿನ ಅಂದರೆ, ಥೂ ದರಿದ್ರದವನು, ಇವ್ನು ಯಾರು ಅಂತಲೇ ಗೊತ್ತಾಗ್ತಿಲ್ವಲ್ಲ ನನಗೆ. ಸುಮ್ಮನೆ ಟೆನ್ಷನ್ ಇರ್ತವನೆ. ಏನು ವರುಣ್ ಸರ್, ಏನು ಸಮಾಚಾರ, ಹೆಂಗಿದೆ ನಮ್ಮೂರು, ಇಷ್ಟ ಆಯ್ತಾ? ಹಾಂ ಹಾಂ ಹೌದೌದು, ಇಷ್ಟ ಆಯಿತು. ಮತ್ತೆ ಏನು ಸಮಾಚಾರ ನವ್ಯ, ಇವರೆಲ್ಲಿ ನಿಮ್ಮ ಆಫೀಸಲ್ಲೇ ಕೆಲಸ ಮಾಡೋದಂತೆ, ಹೌದಾ?
ಹೌದು, ನಮ್ಮ ಆಫೀಸಲ್ಲೇ ಕೆಲಸ ಮಾಡೋದು.
ಅಲ್ಲ, ಮತ್ತೆ ಇವ್ರದ್ದೇ ಮೂರ್ನಾಲ್ಕು ಕಂಪ್ನಿ ಎಲ್ಲ ಇದೆ ಅಂತ ಕೇಳಿದ್ದೆ. ಇವ್ರದ್ದೇ ಮೂರ್ನಾಲ್ಕು ಕಂಪ್ನಿ ಇಟ್ಕೊಂಡು ಇವ್ರು ಯಾಕೆ ಬೇರೆಯವ್ರ ಆಫೀಸಲ್ಲಿ ಕೆಲಸ ಮಾಡ್ತವ್ರ? ಏನು ಅಂತಲೇ ಅರ್ಥ ಆಗ್ತಿಲ್ವಲ್ಲಪ್ಪ. ಏನು ನವ್ಯ ಸಮಾಚಾರ?
ಅಯ್ಯೋ ಅದಾ, ಅವ್ರಿಗೆ ಕಲಿಯೋಕ್ಕಿತ್ತಲ್ವಾ, ಅವ್ರ ಕಂಪ್ನಿಯಲ್ಲಿ ಕೆಲಸ ಮಾಡಿದ್ರೆ ಇವ್ರನ್ನೇ ಬಾಸ್ ಅಂದ್ಕೊಂಡು ಎಲ್ಲ ತುಂಬ ಇದಾಗಿ ಟ್ರೀಟ್ ಮಾಡ್ತಾರೆ, ಅವಾಗ ಇವ್ರು ಕಲಿಯೋಕೆ ಇಂಟ್ರೆಸ್ಟ್ ಆಗಲ್ಲ. ಅದಕ್ಕೆ ಬೇರೆ ಕಂಪ್ನಿಲಾದರೆ ಕಲಿಸ್ಬೋದು ಅಂತ ಇಲ್ಲಿ ನಮ್ಮ ಕಂಪ್ ನಾನು ಕೆಲಸ ಮಾಡ್ತಿದ್ದೀನಲ್ಲ ಆ ಕಂಪ್ನಿ ಕಲಿತಾ ಇದ್ದಾರೆ ಅಷ್ಟೇ, ಇನ್ನೇನು ಇಲ್ಲ ನಂದೀಶನ.
ಹೌದಾ, ಪರವಾಗಿಲ್ಲ, ತುಂಬ ಒಳ್ಳೆಯವರು ಅನಿಸುತ್ತೆ. ಇದು ನವ್ಯ, ಇನ್ನೂ ನಿನ್ನ ಗಂಡ ಕಲಿತೇ ಇಲ್ವಾ ಕೆಲಸನ? ಎಷ್ಟು ವರ್ಷದಿಂದ, ಒಂದು ಆರೇಳು ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಅಂತ ಏನೋ ಹೇಳ್ದಂಗಿತ್ತು. ಅಲ್ಲ, ಕಲಿಯೋರು ಒಂದು ಆರು ತಿಂಗಳು ವರ್ಷನೋ ಕಲಿತ್ಕೊಂಡು ಹೋಗ್ತಾರೆ. ಕೆಲವರೆಲ್ಲ ಒಂದು ತಿಂಗಳು ಎರಡು ತಿಂಗಳಲ್ಲೇ ಕಲ್ತ್ಬಿಡ್ತಾರೆ. ಹ್ಞೂ, ಸ್ವಲ್ಪ ಬೇಸಿಕ್ ತಿಳ್ಕೊಂಡ್ರೆ ಸಾಕು. ಇವ್ರೇನು ಕೆಲಸ ಮಾಡಬೇಕಿತ್ತು ಕಂಪ್ನೀಲಿ? ಇವ್ರದ್ದೇ ಕಂಪ್ನಿ ಅಂದಾಗ ಇವರೇ ಓನರು.
ಆರಾಮಾಗಿ ಅವ್ರನ್ನ ಇದು ಮಾಡೋದಕ್ಕೆ ಕೆಲಸ ಕಲಿಯೋ ಅವಶ್ಯಕತೆ ಏನಿದೆ? ಏನೋ ಸ್ವಲ್ಪ ಅಲ್ಪ ಸ್ವಲ್ಪ ತಿಳ್ಕೊಂಡ್ರೆ ಸಾಕು ಅಲ್ವಾ? ಇವ್ರು ನೋಡಿದ್ರೆ ಆರೇಳು ವರ್ಷದಿಂದ ಇನ್ನೂ ಕಲಿತವ್ರೆ ಅಂತೀಯ, ಅದ್ಯಾವ ಥರನ? ನಿನಗೇನು ಇದ್ರ ಬಗ್ಗೆ ಡೌಟೇ ಬಂದಿಲ್ವಾ ನವ್ಯ?
<laughs> ಅದು ತುಂಬ ಚೆನ್ನಾಗಿ ಕಲ್ತ್ಕೊಂಡ್ರೆ ಒಳ್ಳೇದಲ್ವಾ ಅಂತ ಹಾಗೆ ನಂದೀಶಣ್ಣ, ನೀವೇನೇನು ಅನ್ಕೋಬೇಡಿ.
ನಿನಗೆ ಕ್ಲಾರಿಟಿ ಇದ್ದರೆ ಸರಿ ನವ್ಯ. ನವ್ಯ ಬಾ, ನಾವು ಹೋಗೋಣ. ಏನು ಈ ಮನುಷ್ಯನ ಜೊತೆ ಮಾತು ನಿನಗೆ, ಬಾ ಹೋಗೋಣ. ಅಯ್ಯೋ ಯಾಕೆ ವರುಣ್ ಅವರೇ ಹಂಗೆ ಹೇಳ್ತೀರಾ? ನಾನು ನವ್ಯನೇ ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಬೆಳೆದು ಓದ್ದೋರು. ನಾನು ಅವ್ರಿಗೆ ಅಣ್ಣ ಆಗಬೇಕು. ಏಕೆ ಏನು ಅನುಮಾನನ ನಿಮಗೆ? ಏನು ನವೀನ್ ಮೇಲೆ ಆ ಥರ ಬುದ್ಧಿ ಬೇರೆ ಇದೆಯಾ ಏನು?
ವರುಣ್, ಏನು ನೀನು, ಏನಾಯ್ತು ಈಗ? ಒಂದು ಸ್ವಲ್ಪ ಹೊತ್ತು ಮಾತಾಡಿದ್ರೆ ಸುಮ್ಮನೆ ನಿಂತ್ಕೊ, ಯಾಕೆ ಹಿಂಗೆ ಆಡ್ತಿದ್ಯಾ? ಏನೊಂಥರ ಆಡ್ತೀಯಪ್ಪ ನೀನು, ಸುಮ್ಮನೆ ನಿಂತ್ಕೊ. ಮತ್ತೆ ಇನ್ನೇನು ಸಮಾಚಾರ? ಆಂಟಿ ಎಲ್ಲ ಚೆನ್ನಾಗಿದ್ದಾರಾ? ಆಂಟಿ, ಅಂಕಲ್ಲು, ನಿನ್ನ ತಂಗಿ ಎಲ್ಲರೂ ಚೆನ್ನಾಗಿದ್ದಾರಾ?
ಆ ನವ್ಯ, ಎಲ್ಲರೂ ಚೆನ್ನಾಗಿದ್ದಾರೆ. ನಿನ್ನ ಮದುವೆ ಆಗಿದೆ, ಬಂದಿದ್ದಾಳೆ ಅಂತ ಗೊತ್ತಾಯಿತು. ಅಮ್ಮನ ಹೇಳ್ತಾ ಇದ್ರು ಹೋಗಿ ಮಾತಾಡ್ಸ್ಕೊಬಿಡ್ಬೇಕು ನವ್ಯನ ಅಂತ. ಹಾಂ, ಮತ್ತು ಕೋಟ್ಯಾಧೀಶ್ವರ ಹಳಿಯ ಬೇರೆ ಇದ್ದಾರಲ್ಲ, ಅವ್ರನ್ನೇ ಮೇಯ್ನಾಗಿ ಮಾತಾಡಿಸ್ಬೇಕು ಅಂತ ಹೇಳ್ತಾಯಿದ್ರು. ಬರ್ತಾರೆ ಅನಿಸುತ್ತೆ ಸಂಜೆ ಮಾತಾಡ್ಸೋಕ್ಕೆ. ನನ್ನ ತಂಗಿನೂ ಬರ್ದಿದ್ದಾಳೆ, ಅವಳು ಬರ್ತಾಳೆ, ನವ್ಯಕ್ಕನ್ನು ಮಾತಾಡಿಸ್ಬೇಕು ಅಂತಿದ್ಲು.
ಹೌದಾ, ಆಯ್ತು ಆಯ್ತು. ಮತ್ತೆ ಇನ್ನೇನು ಸಮಾಚಾರ ನಂದೀಶ?
ಹೇಳಬೇಕು ನವ್ಯ ನೀನೇ. ಮತ್ತು ಹೇಗೆ ನಡೀತಿದೆ ಲೈಫು? ದೊಡ್ಡ ಮನೆಯೇ ಅನಿಸುತ್ತೆ ನಿಮ್ಮದು, ಆಳು ಕಾಳು ಎಲ್ಲ ಜೋರಾಗಿರ್ತಾರೆ ಅನ್ಸುತ್ತಲ್ವಾ? ಮತ್ತು ಇನ್ನೇನು ಸಮಾಚಾರ? ಇವ್ರು ನೋಡಿದ್ರೆ ನನಗೇನೋ ಕೋಟ್ಯಾಧೀಶ್ವರ ಥರನೇ ಅನಿಸಲ್ಲ, ತುಂಬ ಸಿಂಪಲ್ ಮನುಷ್ಯ ಅನ್ಸುತ್ತಲ್ವಾ?
ಹೌದು ನಂದೀಶ್, ನಾನು ಹೇಳ್ತಾ ಇರ್ತೀನಿ, ಇಷ್ಟೊಂದು ಸಿಂಪಲ್ ಆಗಿರಬೇಡ ನೀನು, ನೋಡಿದ್ರೆ ಯಾರು ಕೋಟ್ಯಾಧೀಶ್ವರ ಮಗ ಅಂತಾನೆ ಅನ್ನಲ್ಲ, ಸ್ವಲ್ಪ ಹೇಗೆ ರಿಚ್ ಆಗಿರೋರು ಹೇಗಿರಬೇಕು ಆ ಥರ ಇರು ಅಂತ ಬೈತಿರ್ತೀನಿ. ಆದರೆ ಇವ್ನು ತುಂಬ ಸಿಂಪಲ್ಲು, ನಾನು ಏನು ಮಾಡಲಿ?
ಕೆ- ನೋಡಿದ್ರೆ ನನಗೇನೋ ಏನು ಗತಿ ಇಲ್ಲದೆ ಇರೋರು ಇರ್ತಾರಲ್ಲ ನೋಡು, ಆ, ಸುಳ್ಳು ಹೇಳ್ಕೊಂಡು, ಆ, ಏನು ಏನು ಹೇಳ್ತಾರಪ್ಪ ಅಂತ ಅದಕ್ಕೆ ಮೋಸ ಮಾಡಿಕೊಂಡು ಅಂಥವ್ರು ಈ ಥರ ಎಲ್ಲ ತುಂಬ ನೋಡೋಕ್ಕೆ ನಾನು ತುಂಬ ರಿಚ್ಚು ಅದು ಇದು ಅಂತ ಹೇಳ್ಕೊಂಡು ಏನು ಗತಿ ಇಲ್ಲದೆ ಇರೋರು ಇರ್ತಾರಲ್ಲ, ಆ ಥರ ಕಾಣಿಸ್ತಾರೆ ನೋಡೋಕ್ಕೆ. ನೀನೇನು ಬೇಜಾರು ಮಾಡ್ಕೊಬೇಡ ನಾವೇ, ನನಗೆ ಅನಿಸಿದ್ರೆ ನಾನು ಹೇಳ್ತಿದ್ದೀನಿ ಅಷ್ಟೇ. ನಿನ್ಗೆ ಈ ಥರ ಅನಿಸಿಲ್ವಾ ಪಾಪ ಅಂತ ಕೇಳ್ತಿದ್ದೀನಿ. ರೀ ಮಿಸ್ಟರ್, ಏನು ರೀ ಮಾತಾಡ್ತಿದ್ದೀರಾ? ಬಾಯಿ ಹಿಡ್ತದಲ್ಲಿ ಇರಲಿ. ಏನು ಏನೋ ಫ್ರೆಂಡ್ ನವೀನ್ ಫ್ರೆಂಡ್ ಅಂತ ಸಲ್ಗಿಲ್ ಮಾತಾಡಿದ್ರೆ ಬಾಯಿ ಬಂದಾಗ ಮಾತಾಡ್ತಿದ್ದೀರಾ? ನಾನು ನೋಡ್ತಾ ಇದ್ದೀನಿ ನೋಡಿ, ಮರ್ಯಾದೆಯಿಂದ ಮರ್ಯಾದೆ ಕೊಟ್ಟು ಮಾತಾಡೋದು ಕಲ್ತ್ಕೊಳ್ಳಿ. ನಾನು ಏನು ನನ್ನ ನನ್ನ ಸ್ಥಾನ ಏನು ನನಗೆ ಗೊತ್ತಿದೆ, ನಿನಗೇನು ಹೇಳಬೇಕು ಅಂತಿಲ್ಲ, ನಾನು ತೋರಿಸ್ಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ಬಾಯಿ ಮುಚ್ಕೊಂಡಿದ್ರೆ ಸರಿ.
ಏ ವರುಣ್, ಯಾಕೆ ಹಿಂಗೆ ಆಡ್ತಿದ್ಯಾ? ಅವನೇನು ಹೇಳ್ದ? ಕರೆಕ್ಟಾಗಿ ಹೇಳ್ತಿದ್ದಂತಾನೆ. ನೀನು ನೋಡಿದ್ರೆ ಯಾರು ಆ, ಅಷ್ಟು ದೊಡ್ಡ ಶ್ರೀಮಂತರ ಮಗ, ಕೋಟ್ಯಾಧೀಶ್ವರ ಮಗ ಅನ್ನೋ ಥರ ಕಾಣೋದೇ ಇಲ್ಲ. ಒಳ್ಳೆ ಏನು ಗತಿಲ್ದಿರೋ ಬಿಕಾರಿ ಕಾಣೋ ಥರನೇ ಕಾಣೋದು ನೀನು. ನಾನು ಎಷ್ಟು ಸತಿ ಹೇಳಿದ್ದೀನಿ ನಿನಗೆ, ಒಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ಹಾಕೋ, ನೋಡೋಕ್ಕೆ ರಿಚ್ ಆಗಿರೋರು ಹೇಗಿರ್ತಾರೋ ಆಗಿರು ಅಂತ. ನೀನು ಹೀಗಿರ್ತೀಯ, ಅದಕ್ಕೆ ಅವ್ರಾಗೆಲ್ಲ ಅಂತಾರೆ. ಅದರಲ್ಲೇನು? ನಾನು ಅಂತಿಂತಾನೆ, ಹಂಗೆ ಅವನು ಅಂದಿದ್ದಾನೆ, ಅದರಲ್ಲೇನು? ನೀನು ಹೇಗಿರ್ಬೇಕೋ ಆಗಿರೋದನ್ನ ಕಲ್ತ್ಕೊ, ಅದನ್ನ ಬಿಟ್ಟು ಸುಮ್ಮನೆ ನನ್ನ ಫ್ರೆಂಡ್ ಮೇಲೆ ರೇಗ್ಬೇಡ.
ಅಯ್ಯೋ ವರುಣ್ ಅವರೇ, ನಾನು ತಮಾಷೆ ಮಾಡಿದೆ, ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ದೀರಾ? ನಾನು ನವಿ ಹೆಂಗೆ ಕಾಮಿಡಿಯಾಗಿ ಮಾತಾಡ್ತಿರ್ತೀವಿ. ಆ, ನೀವು ನೋಡಿದ್ರೆ ತುಂಬ ಸಿಂಪಲ್ ಆಗಿದ್ದೀರಲ್ವಾ, ಅದಕ್ಕೆ ಹಾಗೆ ಹೇಳಿದೆ ಅಷ್ಟೇ. ನೀವು ಅಷ್ಟೊಂದು ಸೀರಿಯಸ್ ಆಗಿ ಯಾಕೆ ತಗೋತಿದ್ದೀರಾ? ತಮಾಷೆಗೆ ತಗೊಳ್ಳಿ, ಕ್ಯಾಶುವಲ್ ಆಗಿ ತಗೊಳ್ಳಿ. ಇಷ್ಟೊಂದು ಸೀರಿಯಸ್ ಆಗಿಬಿಟ್ರೆ ಹೇಗೆ ವರುಣ್ ಅವರೇ?
ನೋಡಿ, ನನ್ನ ವಿಷಯಕ್ಕೆ ಬರಬೇಡಿ. ನಾನು ಹೀಗೆ ಇರುತ್ತೆ ಹೀಗೆ, ನನಗೆ ಹಿಂಗಿರ್ಬೇಕು ಅಂತ ನಂಗೆ ಗೊತ್ತಿದೆ. ದಯವಿಟ್ಟು ಇಲ್ಲಿಂದ ಹೊರಟೋಗಿ ನೀವು ಸುಮ್ಮನೆ. ಸರಿ ನವ್ಯ, ಆಯಿತು, ಹೊರಡ್ತೀನಿ ನಾನು. ಸುಮ್ಮನೆ ಯಾಕೆ ನಿಮ್ಮಿಬ್ಬರ ಮಧ್ಯೆ ಜಗಳ ತಂದು ಹಾಕೋದು? ಅಲ್ಲ, ನಾನೇನೋ ಕ್ಯಾಶುವಲ್ ಆಗಿ ತಮಾಷೆಗೆ ಮಾತಾಡಿದ್ರೆ ನಿನ್ನ ಗಂಡ ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ತಗೋತಿದ್ದಾರೆ? ಏನು ಅದೇನೋ ಕುಂಬಳಕಾಯಿ ಕಳ್ಳ ಅಂದರೆ ಹೆಗ್ಲು ಮುಟ್ಟು ನೋಡ್ಕೊಂಡ್ರಂತೆ, ಹಂಗಾಯ್ತು ನಿನ್ನ ಗಂಡನ ಕತೆ. ನಾನೇನೋ ತಮಾಷೆಗೆ ಹೇಳ್ದೆ, ಇವರೇನೋ ನಿಜನೇ ಅನ್ನೋ ಥರ ಮಾ ರಿಯಾಕ್ಟ್ ಮಾಡ್ತಿದ್ದಾರೆ. ನನಗೇನೋ ಅರ್ಥ ಆಗ್ತಿಲ್ಲ ಭವ್ಯ. ಸರಿ, ನಾನು ಹೋಗ್ತೀನಿ ಭವ್ಯ, ಆ, ಬರ್ತೀನಿ ಸಾಯಂಕಾಲ ಮನೆಗೆ, ಆಯಿತಾ? ಬಾಯ್.
ಇನ್ನೇನು ಬೇಜಾರು ಮಾಡ್ಕೊಬೇಡ ನಂದೀಶ್. ಆ, ಆಯಿತು, ಸಂಜೆ ಬಾ. ಇಲ್ಲ, ನಾನೇ ಆಂಟಿಗೆ ಮಾತಾಡಿಸ್ಬೇಕು, ಬರ್ತೀನಿ. ನೀನೇನು ಬೇಜಾರು ಮಾಡ್ಕೊಬೇಡ, ಆಯಿತಾ? ಓಕೆ, ಬಾಯ್. ವರುಣ್, ಏನಾಗಿದೆ ನಿನಗೆ? ಯಾಕೆ ಎಲ್ಲರ ಮುಂದೆ ನನ್ನ ಮಾನ ಮರ್ಯಾದೆ ತೆಗಿತಿದ್ಯಾ? ಆ, ಈ ಥರ ರಿಯಾಕ್ಟ್ ಮಾಡಿದ್ರೆ ಯಾರು ಏನಾದರೂ ಅನ್ಕೊಳ್ಳಲ್ವಾ ನಿನ್ನ ಬಗ್ಗೆ? ಸ್ವಲ್ಪ ಕಾಮನ್ ಸೆನ್ಸ್ ಇಲ್ವಾ ನಿನಗೆ? ಈ ಥರ ಆಡ್ತಿದ್ಯಲ್ಲ ನೀನು. ಹಾಂ, ನಾನು ಅವನ ಜೊತೆ ಮಾತಾಡಿದ್ರೆ ಏನು ತಪ್ಪು? ಅವನ ಜೊತೆ ಮಾತಾಡ್ಬೇಡ ನೀನು, ಬಾ ಹೋಗೋಣ ಅಂತ ಕರಿತೀಯ ಅವನ ಮುಂದೆ, ಅವನೇನು ಅನ್ಕೊಳ್ಳಲ್ಲ? ಆ, ಸ್ವಲ್ಪನಾದ್ರೂ ಮ್ಯಾನೇಜ್ ಬೇಡವಾ ನಿನಗೆ?
ನವ್ಯ, ನಿಂಗೆ ಅರ್ಥ ಆಗ್ತಿಲ್ವಾ? ಅವ್ನು ಬೇಕು ಬೇಕು ಅಂತಾರೆ ನಮ್ಮಿಬ್ಬರ ಮಧ್ಯೆ ಜಗಳ ತಂದಾಕ್ತಿದ್ದಾನೆ. ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ?
ನೀನು ಏನು ಮಾತಾಡ್ತಿದ್ದೆ ವರುಣ್? ಅವ್ನು ಯಾಕೆ ನಮ್ಮಿಬ್ರ ಮಧ್ಯೆ ಜಗಳ ತಂದಾಕ್ತಾನೆ? ಅವನಿಗೂ ನಮಗೂ ಏನು ಅಂತದ್ದು? ಹಾಂ, ನಾವಿಬ್ರು ಎಷ್ಟು ಕ್ಲೋಸ್ ಆಗಿ ಫ್ರೆಂಡ್ ಗೊತ್ತಾ? ಹಾಂ, ನಮ್ಮ ನಾವಿಬ್ರು ನಾವು ಚೆನ್ನಾಗಿರ್ಲಿ, ನಾನು ಚೆನ್ನಾಗಿರ್ಲಿ ಅಂತ ಅವ್ನು ಬಯಸ್ತಾನೆ, ಅವ್ನು ಚೆನ್ನಾಗಿರ್ಲಿ ಅಂತ ನಾನು ಬಯಸ್ತೀನಿ. ಅಂತಂದ್ರೆ ನಮ್ಮಿಬ್ರ ಮಧ್ಯೆ ಅವ್ರು ಯಾಕೆ ಜಗಳ ತಂದಾಕ್ತಾರೆ? ಅವ್ರು ಇರೋದನ್ನೇ ತಾನೇ ಕೇಳಿದ್ದು, ಇಲ್ಲದೆ ಇರೋದೇನು ಕೇಳಿಲ್ವಲ್ಲ. ನನಗೇನೋ ಅವ್ರು ಹೇಳೋದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅನ್ಸುತ್ತೆ. ಅವ್ರ ತಲೆಗೆಲ್ಲ ಬರೋದು ನನ್ನ ತಲೆಗೆ ಯಾಕೆ ಬರ್ತಿಲ್ವಲ್ಲ ಅಂತ ಈಗ ಯೋಚನೆ ಮಾಡಂಗಾಗಿದೆ ನನಗೆ.
ಏನವೇ ಹಂಗಂದ್ರೆ? ಏನಂಗಂದ್ರೆ ಏನು ನನ್ನ ಮೇಲೆ ಡೌಟ್ ಪಡ್ತಿದ್ಯಾ ನೀನು?
ಇನ್ನೇನು ವರುಣ್, ಅವ್ರು ಕೇಳಿದ ಪ್ರಶ್ನೆ ನನ್ನ ತಲೆ ಯಾಕೆ ಬರಲಿಲ್ಲ ಅಂತ ಈಗ ಯೋಚನೆ ಆಗ್ತಿದೆ. ನೀನು ಹೇಳೋದೆಲ್ಲ ನಾನು ನಂಬ್ಕೊಂಡು ಕೂತಿದ್ದೀನ ಅಂತ ಅನಿಸ್ತಿದೆ. ಅಲ್ಲ, ನಿನಗೆ ಆರು ಕಂಪ್ನಿ ಇದೆ ಅಂತ ಸುಳ್ಳು ಹೇಳ್ತೀಯಾ? ಇಲ್ಲಿ ನಿಜ? ನಿನ್ನಷ್ಟು ನಿನ್ನ ಹತ್ರ ಅಷ್ಟು ಕಂಪ್ನಿ ಇದ್ರೆ ಆರು ಏಳು ವರ್ಷದಿಂದ ಇಲ್ಲಿ ಯಾಕೆ ಕೆಲಸ ಮಾಡ್ತಿದ್ಯಾ ನೀನು ಸಂಬಳಕ್ಕೋಸ್ಕರ? ಹಾಂ, ನಂಗೆ ಅರ್ಥನೇ ಆಗ್ತಾ ಇಲ್ಲ. ಟ್ರೈನಿಂಗು ಕಲಿಯಕ್ಕೆ ಬಂದವನು ಇವ್ರು ಹೇಳ್ತಾರೆ ಒಂದು ತಿಂಗಳು, ಒಂದು ವರ್ಷನೂ ಆರು ತಿಂಗಳು ಕಲ್ತ್ಕೊಂಡು ಹೋಗ್ಬೇಕು ತಾನೇ ನೀನು ನಿನ್ನ ಕಂಪ್ನಿಗೆ? ಆರು ಏಳು ವರ್ಷದಿಂದ ಸಂಬಳಕ್ಕೋಸ್ಕರ ಇಲ್ಲೇ ಕೆಲಸ ಮಾಡ್ತಿದ್ಯಾ? ಭವ್ಯ ಹೇಳಿದ್ಲು, ಇವ್ನು ಹೇಳ್ದ, ಎಷ್ಟು ಜನ ನನಗೆ ಹೇಳ್ತಿದ್ದಾರೆ ಇದ್ರ ಬಗ್ಗೆ. ಆದರೆ ನಾನೇ ನೀನು ಹೇಳಿದೆಲ್ಲ ನಂಬಿ ಮೋಸ ಹೋಗ್ತಿದ್ದೀನೇನೋ ಅನಿಸ್ತಿದೆ. ನನಗೇನು ಅರ್ಥನೇ ಆಗ್ತಿಲ್ಲ ನಾವೇ ವರುಣ್.
ನವ್ಯ ಪ್ಲೀಸ್, ಇವ್ರು ಯಾರ್ಯಾರೋ ಹೇಳೋ ಮಾತೆಲ್ಲ ಕೇಳಬೇಡ. ನಮ್ಮಿಬ್ಬರ ಮಧ್ಯೆ ಜಗಳ ತಂದಾಕ್ತಿದ್ದಾರೆ ಅಂತ ನಾನು ಹೇಳಿಲ್ವಾ ನಿಂಗೆ ಅವಾಗಲೇ? ಬಾ ಹೋಗೋಣ ಮನೆಗೆ.
ಅಲ್ಲ, ಇವರೆಲ್ಲ ಹೇಳೋ ಥರ ಇವನ ಹತ್ರನೇ ಮೂರ್ನಾಲ್ಕು ಕಂಪ್ನಿ ಇದ್ರೆ ಇವನು ಯಾಕೆ ಆರು ಏಳು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದಾನೆ ಸಂಬಳಕ್ಕೆ? ಹಾಂ, ಕಲಿಬೇಕು ಅಂದ್ರೆ ಇವ್ರು ಹೇಳೋ ಥರ ಮೂರು ತಿಂಗಳು, ಆರು ತಿಂಗಳು, ಒಂದು ವರ್ಷ ಕಲ್ತ್ಕೊಂಡು ಹೋಗ್ಬೋದಿತ್ತಾನೆ ಅವ್ನ ಕಂಪ್ನಿಗೆ. ಆರು ಏಳು ವರ್ಷದಿಂದ ಸಂಬಳಕ್ಕೆ ಇಲ್ಲಿ ಎಲ್ಲೋ ಒಂದು ಪಿ ಜಿ ಹುಡ್ಕೊಂಡು ಏನು ಕೆಲಸ ಮಾಡ್ತಿದ್ದಾನೆ ಅವನು? ನಂಗೇನು ಅರ್ಥನೇ ಆಗ್ತಿಲ್ಲಪ್ಪ. ಮತ್ತು ಆ ಬಂಗ್ಲೆ, ಅವ್ರ ಅಪ್ಪ ಅಮ್ಮ, ಅದು ಅದೆಲ್ಲ ಹೇಗೆ ಸುಳ್ಳಾಗುತ್ತೆ? ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಲ್ಲ. ನನಗೇನು ಅರ್ಥನೇ ಆಗ್ತಾ ಇಲ್ಲ. ನನಗೆ ಇವನೇನಾದ್ರೂ ಮೋಸ ಮಾಡಿದ್ರೆ ಮಾತ್ರ ನಾನು ಇವನ್ನ ಸುಮ್ಮನೆ ಬಿಡೋದಿಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ? ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿಸಿ ಫ್ರೆಂಡ್ಸ್. ನನ್ನ ವೀಡಿಯೋಸ್ನೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ ಫ್ರೆಂಡ್ಸ್.